ಇವತ್ತಿನ ವಿಡಿಯೋದಲ್ಲಿ ನೀವು ಒಂದು ತಿಂಗಳಿಟ್ಟರೂ ಸಹ ಅಷ್ಟೇ ಮೃದುವಾಗಿರುವಂತಹ ಅಕ್ಕಿ ತಂಬಿಟ್ಟನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಪಾಕ ಮಾಡೋದೆಲ್ಲ ಏನೂ ಬೇಡ, ಹತ್ತೇ ನಿಮಿಷದಲ್ಲಿ ನೀವು ರೆಡಿ ಮಾಡ್ಕೋಬೋದು. ಮೊದಲಿಗೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಮುಕ್ಕಾಲು ಕಪ್ ಆಗುವಷ್ಟು ಕಡಲೆಕಾಯಿ ಬೀಜನ ಹಾಕ್ಕೊಂಡು ಕಡಿಮೆ ಉರಿಲಿ ಸ್ಟವ್ನ ಇಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಕಡಲೆ ಬೀಜನೆಲ್ಲ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ, ತಂಬಿಟ್ಟು ಸಹ ಅಷ್ಟೇ ರುಚಿಯಾಗಿರುತ್ತೆ. ಜೊತೆಗೆ ಸಿಪ್ಪೆ ತೆಗೆಯೋದಕ್ಕೂ ಸಹ ಸುಲಭ ಆಗುತ್ತೆ. ನೋಡಿ, ಈ ರೀತಿ ಸಿಪ್ಪೆ ಎಲ್ಲ ಬರಬೇಕು. ಆ ರೀತಿಯಾಗಿ ಇದನ್ನು ಹುರ್ಕೊಂಡು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ನಂತರ ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ಹುರ್ಗಡ್ಲೆನ ತಗೊಂಡಿದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಈ ರೀತಿ ಬಿಸಿ ಮಾಡ್ಕೊಬೇಕು ಅಷ್ಟೇ, ತುಂಬ ಜಾಸ್ತಿ ಫ್ರೈ ಮಾಡೋದು, ಬಣ್ಣ ಬದಲಾಗೋದೆಲ್ಲ ಏನೂ ಬೇಡ. ನಾವು ತಂಬಿಟ್ಟಿಗೆ ಪ್ರತಿಯೊಂದು ಪದಾರ್ಥಗಳನ್ನು ಸಹ ಈ ರೀತಿಯಾಗಿ ಹುರಿದು ಮಾಡೋದ್ರಿಂದ ತಂಬಿಟ್ಟು ತುಂಬ ದಿನಗಳವರೆಗೆ ಇರುತ್ತೆ, ಹಾಗೆ ರುಚಿಯಾಗಿಯೂ ಸಹ ಇರುತ್ತೆ. ಈಗ ಕಡಲೆನ ತೆಗೆದಿಟ್ಕೊಂಡು ಇದೇ ಪ್ಯಾನ್ಗೆ ನಾನಿಲ್ಲಿ ಒಂದು ಕಪ್ಪಾಗುವಷ್ಟು ತುರಿದಿಟ್ಟಿದಂತಹ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಬೆಚ್ಚಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆ ಅದರಲ್ಲಿ ಪರಿಮಳ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಈಗ ಅದೇ ಪ್ಯಾನ್ಗೆ ನಾನಿಲ್ಲಿ ಎರಡೂವರೆ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಅಂದರೆ ಮನೇಲೇ ಮಾಡಿಸಿರುವಂತಹ ಅಕ್ಕಿ ಹಿಟ್ಟಿದು. ಈ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಸ್ಟವ್ನ ಕಡಿಮೆ ಉರಿಲಿ ಇಟ್ಕೊಂಡು ಇದರಲ್ಲಿ ಒಂದೊಳ್ಳೆ ಪರಿಮಳ ಬರುತ್ತೆ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಕಡಿಮೆ ಅಂದರೂ ಇದನ್ನು ಒಂದು ಐದು ನಿಮಿಷನಾದರೂ ಫ್ರೈ ಮಾಡ್ಕೋಬೇಕಾಗತ್ತೆ. ಕೈ ಬಿಡದೇ ಇರೋ ರೀತಿ ಫ್ರೈ ಮಾಡಬೇಕು, ಇಲ್ಲ ಅಂತಂದರೆ ಅಕ್ಕಿ ಹಿಟ್ಟಿನ ಬಣ್ಣ ಬದಲಾಗ್ಬಿಡುತ್ತೆ. ಒಂದು ವೇಳೆ ನೀವೇನಾದರೂ ಅಕ್ಕಿನೇ ಹುರಿದು ಪುಡಿ ಮಾಡಿಸಿದ್ರೆ ಈ ಸಂದರ್ಭದಲ್ಲಿ ಅಕ್ಕಿ ಹಿಟ್ಟನ್ನು ಉರಿಯುವಂತಹ ಅವಶ್ಯಕತೆ ಇರಲ್ಲ. ನಾನಿಲ್ಲಿ ರೊಟ್ಟಿಗೆ ಬಿಡಿಸಿರುವಂತಹ ಅಕ್ಕಿ ಹಿಟ್ಟನ್ನು ಉಪಯೋಗಿಸಿದ್ದೀನಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ನಂತರ ಅದೇ ಪ್ಯಾನ್ಗೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲನ ಪುಡಿ ಮಾಡಿ ಹಾಕ್ಕೊಂಡು ಸ್ವಲ್ಪ ಮಾತ್ರ ನೀರನ್ನು ಸೇರಿಸಿ ಇದನ್ನು ಚೆನ್ನಾಗಿ ಕರಗಿಸ್ಕೋಬೇಕು. ಪಾಕ ಬರೋದೆಲ್ಲ ಏನು ಬೇಡ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು ನಮಗೆ. ಪಾಕ ಬರೆಸ್ಬಿಟ್ಟು ನಾವು ತಂಬಿಟ್ಟನ್ನು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಮಾಡಿದಾಗ ಮೃದುವಾಗಿರುತ್ತೆ, ನಂತರ ಸ್ವಲ್ಪ ಸಮಯದ ನಂತರ ತುಂಬ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಬೆಲ್ಲನ ಒಂದ್ಸಲ ಕರಗಿಸ್ಕೊಂಡು ಫಿಲ್ಟ್ರ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಹುರಿದಿಟ್ಟಿದಂತಹ ಅಕ್ಕಿಗೆ ಪ್ರತಿಯೊಂದು ಸಾಮಗ್ರಿಗಳನ್ನ ಸೇರಿಸ್ತಾ ಇದ್ದೀನಿ. ಮೊದಲಿಗೆ ಕೊಬ್ಬರಿ, ಹಾಗೆ ಕಡಲೆ, ಕಡಲೆಕಾಯಿ ಬೀಜ. ನಾನಿಲ್ಲಿ ಕೊಬ್ಬರಿನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇದನ್ನು ಸೇರಿಸ್ಕೊಂಡ್ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೇನಾದರೂ ಏಲಕ್ಕಿ ಪುಡಿ ಬೇಕಂದರೆ ಸೇರಿಸ್ಕೋಬೋದು. ಸಾಮಾನ್ಯವಾಗಿ ತಂಬಿಟ್ಟಿಗೆಲ್ಲ ಏಲಕ್ಕಿ ಪುಡಿ ಹಾಕಲ್ಲ, ಹಾಗಾಗಿ ನಾನು ಇಲ್ಲಿ ಏಲಕ್ಕಿ ಪುಡಿನ ಬಳಸಿಲ್ಲ. ಇದನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಬೆಲ್ಲದ ನೀರನ್ನು ಫಿಲ್ಟ್ರ್ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಒಂದೇ ಸಲ ಪೂರ್ತಿ ಸೇರಿಸ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಮಿಕ್ಸ್ ಮಾಡಬೇಕಾಗತ್ತೆ. ಹದ ನೋಡಿಕೊಂಡು ನಾವು ಇನ್ನೂ ಸ್ವಲ್ಪ ಪಾಕ ಬೇಕಂದರೆ ಸೇರಿಸ್ಬೋದು, ಅಥವಾ ಹದ ಕರೆಕ್ಟಾಗಿದ್ದರೆ ಅಷ್ಟಕ್ಕೆ ನಿಲ್ಲಿಸ್ಬೇಕಾಗತ್ತೆ. ನಾನು ಮಾಡಿರೋ ಅಳತೆಗೆ ನಾನು ತೋರಿಸಿರುವಂತಹ ಬೆಲ್ಲದ ನೀರು ಅದಕ್ಕೆಲ್ಲ ಹದ ಕರೆಕ್ಟಾಗಿತ್ತು. ಸ್ವಲ್ಪನೂ ಸಹ ಬೆಲ್ಲದ ಪಾಕ ಆಗಲಿ ನೀರಾಗಲಿ ಉಳಿಲಿಲ್ಲ. ಹಾಗಾಗಿ ಪೂರ್ತಿ ಬೆಲ್ಲದ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ನಿಮಗೆ ಯಾವ ಸೈಜಲ್ಲಿ ಎಷ್ಟು ದಪ್ಪ ಬೇಕಾಗತ್ತೆ ಅಷ್ಟು ದಪ್ಪಗಳಾಗಿ ಉಂಡೆನ ಮಾಡಿಕೊಂಡ್ರೆ ನಮಗೆ ತಂಬಿಟ್ಟು ರೆಡಿ ಆಗುತ್ತೆ. ನೀವು ಬೇಕಿದ್ದರೆ ಇದಕ್ಕೆ ಕಪ್ಪೆಳ್ಳು ಅಥವಾ ಬಿಳಿ ಎಳ್ಳನ್ನು ಸಹ ಸೇರಿಸ್ಕೋಬೋದು. ನಾನು ಎಳ್ಳನ್ನು ಹಾಕಿಲ್ಲ. ಈ ರೀತಿಯಾಗಿ ಎಲ್ಲ ಉಂಡೆಗಳನ್ನು ಸಹ ಮಾಡಿ ಇಟ್ಕೊಳ್ತಿದ್ದೀನಿ.
ಕೊಬ್ಬರಿನ ಹುರಿದಿರೋದ್ರಿಂದ ಈ ತಂಬಿಟ್ಟನ್ನ ನೀವು ಹದಿನೈದು ದಿನ ಅಲ್ಲ ಒಂದು ತಿಂಗಳಿಟ್ರೂ ಸಹ ಆ ಕೊಬ್ಬರಿ ಸ್ಮೆಲ್ಲೆಲ್ಲ ಬರೋದಿಲ್ಲ. ಹಾಗಾಗಿ ಪ್ರತಿಯೊಂದು ಪದಾರ್ಥಗಳನ್ನು ಹುರಿದು ಈ ರೀತಿ ತಂಬಿಟ್ಟನ್ನ ಮಾಡ್ಕೊಳ್ಳಿ. ನೋಡಿ, ನಾನು ಮಾಡಿರೋ ಅಳತೆಗೆ ಸುಮಾರಾಗಿ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಆಗುವಷ್ಟು ತಂಬಿಟ್ಟು ರೆಡಿಯಾಗಿತ್ತು. ಮಾಡಿದಾಗ ಎಷ್ಟು ಮೃದುವಾಗಿರುತ್ತೋ ಅಷ್ಟೇ ಮೃದುವಾಗಿಯೇ ಇರುತ್ತೆ, ಸ್ವಲ್ಪನೂ ಸಹ ಗಟ್ಟಿಯಾಗೋದೆಲ್ಲ ಆಗಲ್ಲ. ನೀವು ಸಹ ಈ ರೀತಿಯಾಗಿ ಒಂದು ಸಲ ತಂಬಿಟ್ಟನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.